ಹಾಯ್ ಎವ್ರಿವಾನ್, Namma Aduge Nimma Ruchiಗೆ ಸ್ವಾಗತ. ಹಲ್ವಾ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಅದು ಕೂಡ ನಮ್ಮ ಕೈಯಾರೆ ಮಾಡಿಬಿಟ್ಟು ಮನೆಯವರಿಗೂ ಕೊಟ್ಟು ನಾವು ತಿನ್ನೋದ್ರಲ್ಲಿರುವಂತಹ ಖುಷಿ ಇನ್ಯಾವುದ್ರಲ್ಲೂ ಇಲ್ಲ. ಬನ್ನಿ ಇವತ್ತು ನಾವು beetroot halwa ಮಾಡುವ ವಿಧಾನವನ್ನು ನೋಡೋಣ. ತುಂಬ ಸೊಗಸಾಗಿ ಬರುತ್ತೆ, ರುಚಿಯು ಅಷ್ಟೇ ಚೆನ್ನಾಗಿರುತ್ತೆ. ಬನ್ನಿ ಹಾಗಾದರೆ ಇದನ್ನು ಮಾಡುವ ವಿಧಾನ ಹೇಗೆ ಅಂತ ನೋಡೋಣ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ನೋಟಿಫಿಕೇಷನ್ ಬೆಲ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಮೊದಲಿಗೆ ಇಲ್ಲಿ ಒಂದು ಬೀಟ್ರೂಟನ್ನು ನಾನು ಸ್ವಲ್ಪ ನೀರು ಹಾಕಿಬಿಟ್ಟು ನುಣ್ಣಗೆ ರುಬ್ಬಿ ಇಟ್ಕೊಂಡಿದ್ದೇನೆ. ಈ ರೀತಿ ನುಣ್ಣಗೆ ಆಗಬೇಕು. ನಂತರ ಇದಕ್ಕೆ ಒಂದು ಲೋಟದಷ್ಟು ನೀರು ಹಾಕ್ತಾ ಇದ್ದೀನಿ. ಇದನ್ನು ಒಂದು ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ಳೋಣ. ತೆಳ್ಳಗೆ ಮಾಡ್ಕೊಂಡಾದ್ಮೇಲೆ ಇದನ್ನು ಚೆನ್ನಾಗಿ ಸೋಸ್ಕೊಳ್ಬೇಕು. ಚೆನ್ನಾಗಿ ಬೀಟ್ರೂಟ್ ರಸವನ್ನು ಈ ರೀತಿ ತೆಗಿಬೇಕು. ಅದನ್ನು ಚೆನ್ನಾಗಿ ಹಿಂಡಿಕೊಂಡು ಇನ್ನೊಂದು ಸರ್ತಿ ಅದನ್ನು ಅದೇ ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ಅದಕ್ಕೆ ಇನ್ನೂ ಕೂಡ ಒಂದು ಸ್ವಲ್ಪ ನೀರು ಹಾಕಿಬಿಟ್ಟು ಇನ್ನೊಂದು ಸರ್ತಿ ಅದರ ನೀರನ್ನು ಸೋಸ್ಕೊಳ್ತಾ ಇದ್ದೀನಿ. ಈ ಥರ ತೆಗೆದಾದಮೇಲೆ ಇದನ್ನು ನೀವು ಬೇಕಾದರೆ ಚಪಾತಿ ಮಾಡೋದಕ್ಕೆ ಎಲ್ಲ ಉಪಯೋಗಿಸ್ಕೊಳ್ಬೋದು. ನಾನಿದಕ್ಕೆ ಈಗ ಇನ್ನೊಂದು ಲೋಟ ನೀರು ಹಾಕಿ ಇಟ್ಟಿರ್ತೀನಿ, ಯಾಕೆಂದರೆ ನೀರು ಇನ್ನೂ ಕೂಡ ನಮಗೆ ಸ್ವಲ್ಪ ಬೇಕಾಗುತ್ತೆ. ಹಾಗಾಗಿ ಈಗ ಹಲ್ವಾ ಮಾಡುವ ಪಾತ್ರೆಯನ್ನು ತಗೊಂಡಿದ್ದೀನಿ. ಇದಕ್ಕೆ ಈ ಬೀಟ್ರೂಟ್ ರಸ ಇದೆಯಲ್ವ, ಅದನ್ನು ಅಳತೆ ಮಾಡಿ ಹಾಕ್ತಾ ಇದ್ದೀನಿ. ಅರ್ಧ ಕಪ್ನ ಅಳತೆಯ ಒಂದು ಕಪ್ ತಗೊಂಡಿದ್ದೀನಿ ಇಲ್ಲಿ, ಅಂದರೆ ಸುಮಾರು ನೂರ ಇಪ್ಪತ್ತು ಎಮ್ ಎಲ್ನಷ್ಟು ಇದು. ಇದರಲ್ಲಿ ಮೂರು ಕಪ್ನಷ್ಟು ಈ ಬೀಟ್ರೂಟ್ ರಸವನ್ನು ಹಾಕ್ತಾ ಇದ್ದೀನಿ. ಯಾವ ನೀವು ಕಪ್ ಅಳತೆಯನ್ನು ಉಪಯೋಗಿಸ್ತೀರಾ ಅದೇ ಕಪ್ಪನ್ನು ಎಲ್ಲದಕ್ಕೂ ಉಪಯೋಗಿಸ್ಕೊಳ್ಳಿ, ಕರೆಕ್ಟ್ ಆಗುತ್ತೆ ಅಳತೆ. ಈಗ ನೋಡಿ, ಮೂರು ಕಪ್ನಷ್ಟು ಬೀಟ್ರೂಟ್ ರಸ. ಈಗ ಈ ಪಾತ್ರೆಯನ್ನು ಒಲೆ ಮೇಲೆ ಇಡ್ತಾ ಇದ್ದೀನಿ. ನಂತರ ಇದಕ್ಕೆ ಸೇಮ್ ಕಪ್ನಲ್ಲಿ ಒಂದೂವರೆ ಕಪ್ನಷ್ಟು ಸಕ್ಕರೆ ಹಾಕ್ತಾ ಇದ್ದೀನಿ. ಬೀಟ್ರೂಟ್ ರಸ ಯಾವುದರಲ್ಲಿ ನೀವು ಅಳತೆ ಮಾಡಿದ್ದೀರಾ ಅದೇ ಕಪ್ನಲ್ಲಿ ಸಕ್ಕರೆ ಹಾಕೋದಕ್ಕೂ ಕೂಡ ಉಪಯೋಗಿಸ್ಕೊಳ್ಳಿ. ಈಗ ಈ ಸಕ್ಕರೆ ಎಲ್ಲ ಇದು ಚೆನ್ನಾಗಿ ಕರಗಿ ಕುದಿ ಬರಬೇಕು. ಈಗ ಇದು ಒಂದು ಕುದಿ ಬರಲಿ. ಈ ಕಡೆಯಿಂದ ನಾನು ಅದೇ ಕಪ್ನಲ್ಲಿ ಒಂದು ಕಪ್ನಷ್ಟು ಕಾರ್ನ್ ಫ್ಲೋರನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ನಂತರ ಅದೇ ಬೀಟ್ರೂಟ್ ರಸ ಇತ್ತಲ್ವ, ಅದನ್ನೇ ನಾನು ಒಂದು ಕಪ್ನಷ್ಟು ಹಾಕ್ತಾ ಇದ್ದೀನಿ. ಇದರಲ್ಲಿ ಚರಟ ಎಲ್ಲ ಇರೋದ್ರಿಂದ ನಾನಿಲ್ಲಿ ಶೋಧಿಸಿ ಹಾಕ್ತಾ ಇದ್ದೀನಿ. ಇನ್ನೊಂದು ಅರ್ಧ ಕಪ್ನಷ್ಟು ವಾಪಸ್ ಇದಕ್ಕೆ ನೀರು ಹಾಕ್ಕೊಳ್ತಾ ಇದ್ದೀನಿ. ಒಂದೂವರೆ ಕಪ್ನಷ್ಟು ಹಾಕಿದ್ದೀನಿ ಈಗ. ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡಾಗಿದೆ ಇವಾಗ. ಇವಾಗ ಇದಕ್ಕೆ ನಾನು ವಾಪಸ್ ಅದೇ ಕಪ್ನಲ್ಲಿ ಅರ್ಧ ಕಪ್ನಷ್ಟು ನೀರು ಹಾಕ್ತಾ ಇದ್ದೀನಿ.
ಒಟ್ಟಿಗೆ ಒಂದು ಕಪ್ನಷ್ಟು ಕಾರ್ನ್ ಫ್ಲೋರಿಗೆ ಎರಡು ಕಪ್ನಷ್ಟು ನೀರು ಅಥವಾ ಬೀಟ್ರೂಟ್ ರಸ. ಇಲ್ಲಿ ನೋಡಿ, ಈ ಬೀಟ್ರೂಟ್ ರಸ ಚೆನ್ನಾಗಿ ಈಗ ಕುದೀತಾ ಇದೆ. ಇವಾಗ ಇದಕ್ಕೆ ನಾವು ಒಂದು ಕೈಯಲ್ಲಿ ಕಾರ್ನ್ ಫ್ಲೋರನ್ನು ಈ ರೀತಿ ಹಾಕೋಬೇಕು, ಇನ್ನೊಂದು ಕೈಯಲ್ಲಿ ಸೌಟಿನಿಂದ ಈ ರೀತಿ ತಿರುಗಿಸ್ತಾನೆ ಇರಬೇಕು. ಈ ಥರ ಮಾಡಿದರೆ ಗಂಟು ಗಂಟಾಗಿ ಆಗೋದಿಲ್ಲ. ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ತಾನೆ ಹೋಗಿ, ಕೈ ಬಿಡದೆ ಈ ರೀತಿ ತಿರುಗಿಸ್ತಾನೆ ಹೋಗಬೇಕು. ಆವಾಗ ಗಂಟಾಗೋದಿಲ್ಲ. ನೋಡಿ, ಗಟ್ಟಿ ಆಗ್ತಾ ಬರ್ತಾ ಇದೆ. ಹಾಗೆಯೇ ಇದು ಕುದೀಲಿಕ್ಕೆ ಸ್ಟಾರ್ಟ್ ಆಗಿದೆ, ನೋಡ್ಬೋದು ನೀವು. ನೋಡಿ, ಈಗ ಗಟ್ಟಿ ಆಯಿತು. ಗಟ್ಟಿ ಆಯಿತು ಅಂದರೆ ಇದು ಇನ್ನೂ ಕೂಡ ಬೇಯಲಿಕ್ಕೆ ಇರುತ್ತೆ. ಹಾಗೆಯೇ ಇದು ಸೈಡಲ್ಲೆಲ್ಲ ಕುದೀತಾ ಇರಬೇಕು. ನೋಡಿ, ಅಲ್ಲಲ್ಲಿ ನಿಮಗೆ ಬಬಲ್ಸ್ ಕಾಣ್ತಾ ಇದೆ, ಅದು ಕುದೀತಾ ಇದೆ. ಇವಾಗ ಒಂದು ಸ್ವಲ್ಪ ಗಟ್ಟಿ ಆದಮೇಲೆ ಒಂದು ಸ್ಪೂನ್ನಷ್ಟು ತುಪ್ಪ ಹಾಕಿಬಿಟ್ಟು ಕಲಸ್ಕೊಳ್ತಾ ಇದ್ದೀನಿ. ಬೀಟ್ರೂಟ್ ಬದಲಿಗೆ ಬೇರೆ ತರಕಾರಿಯ ರಸವನ್ನು ಕೂಡ ಈ ರೀತಿ ಹಾಕೋಬೋದು. ಕ್ಯಾರೆಟ್ ರಸವನ್ನು ತೆಗೆದು ಹಾಕೋಬೋದು. ಹಾಗೆಯೇ ಕೆಲವೊಂದು ತರಕಾರಿಗಳ ಪಲ್ಪ್ ಚೆನ್ನಾಗಿ ರುಬ್ಬಿಬಿಟ್ಟು ಹಾಕ್ಬೋದು. ಈಗ ಸುಮಾರು ಹತ್ತು ನಿಮಿಷ ಆಗಿದೆ. ಇನ್ನೊಂದು ಸ್ಪೂನ್ನಷ್ಟು ತುಪ್ಪ ಹಾಕಿಬಿಟ್ಟು ಸೌಟಲ್ಲಿ ಈ ರೀತಿ ಕೈಯಾಡಿಸ್ತಾನೆ ಇರಬೇಕು. ಈಗ ನೋಡಿ, ಸ್ವಲ್ಪ ಬೆಂದಿದೆ ಕಾರ್ನ್ ಫ್ಲೋರು. ಬೇಯುವಾಗ ಅದೊಂದು ರೀತಿ ಗ್ಲಾಸಿ ಲುಕ್ ಕಾಣ್ತಾ ಇದೆ ನಿಮಗೆ. ನೋಡಿ, ಈಗ ಗಟ್ಟಿಯಾಗ್ತಾ ಬರ್ತಾ ಇದೆ. ಈಗ ಇದು ಆಗ್ತಾ ಇದ್ದಂಗೆನೆ ಉರಿಯನ್ನು ಸ್ವಲ್ಪ ಲೋ ಮಾಡಿಕೊಂಡು ನಂತರ ಇಲ್ಲಿ ನೋಡಿ, ಒಂದು ಪ ತಟ್ಟೆಗೆ ಒಂದು ಸ್ವಲ್ಪ ತುಪ್ಪ ಹಾಕಿಬಿಟ್ಟು ಸೈಡಿಗೆಲ್ಲ ಈ ರೀತಿ ಹಚ್ಕೊಳ್ತಾ ಇದ್ದೀನಿ. ಗಟ್ಟಿ ಆದಮೇಲೆ ಇದಕ್ಕೆ ಹಾಕೋದಿಕ್ಕೆ. ಈಗ ಸುಮಾರು ಒಂದು ಇಪ್ಪತ್ತು ನಿಮಿಷ ಹತ್ರ ಹತ್ರ ಆಗಿದೆ. ಇವಾಗ ನೋಡಿ, ಕಂಪ್ಲೀಟ್ ಆಗಿ ಗಟ್ಟಿಯಾಗಿದೆ. ಸೌಟಲ್ಲಿ ಈ ರೀತಿ ತೆಗೆದ್ರೆ ನೋಡಿ, ಈ ಥರ ಲೇಯರ್ ಲೇಯರ್ ಆಗಿ ಬರುತ್ತೆ. ನೋಡಿ, ಜಾಸ್ತಿ ಕಟ್ಟಾಗಬಾರ್ದು. ಇದೀಗ ಆಗಿದೆ ಅಂತ ಅರ್ಥ. ಈಗ ಕೊನೆಯದಾಗಿ ಇದಕ್ಕೆ ಅರ್ಧ ಸ್ಪೂನ್ನಷ್ಟು ತುಪ್ಪ, ಆಮೇಲೆ ಸ್ವಲ್ಪ ಏಲಕ್ಕಿ ಪುಡಿ ಹಾಕೊಳ್ತಾ ಇದ್ದೀನಿ. ನಂತರ ಇಲ್ಲಿ ನಾವು ಸ್ವಲ್ಪ ಗೋಡಂಬಿ ಹಾಕೋಬಹುದು. ನಾನು ಗೋಡಂಬಿ ಬದಲು ಕಡಲೆ ಬೀಜವನ್ನು ಹುರಿದ್ಬಿಟ್ಟು ಅದನ್ನು ಸ್ವಲ್ಪ ತರಿ ತರಿ ಪುಡಿ ಮಾಡಿಕೊಂಡು ಹಾಕೊಳ್ತಾ ಇದ್ದೀನಿ. ನೋಡೋಣ, ಒಂದು ಸ್ವಲ್ಪ ಚೇಂಜಸ್ ಇದ್ದರೆ ಹೇಗಿರುತ್ತೆ ನೋಡೋಣ ಅಂತ ಈ ರೀತಿ ಟ್ರೈ ಮಾಡಿದ್ದೀನಿ. ತುಂಬ ಚೆನ್ನಾಗಿತ್ತು. ನೀವು ಕೂಡ ಗೋಡಂಬಿ ಬದಲಿಗೆ ಈ ರೀತಿ ಕಡಲೆ ಬೀಜವನ್ನು ಹಾಕೋಬಹುದು ಬೇಕಾದರೆ. ಚೆನ್ನಾಗಿತ್ತು ಟೇಸ್ಟ್ ಕೂಡ. ಈಗ ಎಲ್ಲವನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕಡಲೆಕಾಯಿ ಬೀಜ ಚೆನ್ನಾಗಿ ರೋಸ್ಟ್ ಮಾಡಿಕೊಂಡು ಹಾಕೊಳ್ಳಿ. ಈಗ ಗ್ಯಾಸ್ ಆಫ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಇದನ್ನು ತಟ್ಟೆಗೆ ಹಾಕ್ತಾ ಇದ್ದೀನಿ. ಸುಮಾರು ಇಪ್ಪತ್ತು ನಿಮಿಷಕ್ಕೆ ಈ ಒಂದು ಹಲ್ವಾ ರೆಡಿ ಆಗುತ್ತೆ. ತುಂಬಾ ಟೇಸ್ಟ್ ಅಂತೂ ಸೂಪರ್ ಆಗಿರುತ್ತೆ. ನೋಡಿ, ಕಲರ್ ಅಂತೂ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಹಾಗೆಯೇ ಇದಕ್ಕೆ ಬೇಕಾದರೆ ನೀವು ನಿಂಬೆ ರಸ ಸ್ವಲ್ಪ ಹಾಕ್ಬೋದು. ಬೀಟ್ರೂಟ್ ರಸ ಹಾಕಿರೋದ್ರಿಂದ ನಾನು ನಿಂಬೆ ರಸ ಹಾಕಿಲ್ಲ.
ಚೆನ್ನಾಗಿ ಲೆವೆಲ್ ಮಾಡಿಕೊಂಡು ಇದನ್ನು ತಣ್ಣಗಾಗಲಿಕ್ಕೆ ಬಿಡಿ. ಕೇವಲ ಹತ್ತು ನಿಮಿಷದಲ್ಲಿ ಗಟ್ಟಿಯಾಗುತ್ತೆ. ಟೈಮ್ ಇದ್ದರೆ ಇನ್ನೂ ಕೂಡ ಜಾಸ್ತಿ ಹೊತ್ತು ಇಡ್ಬೋದು. ಯಾವ ಹಂತದಲ್ಲಿ ಇದನ್ನು ನೀವು ತಟ್ಟೆಗೆ ಹಾಕೋಬೇಕು ಅನ್ನೋದು ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಒಂದು ಟಿಪ್ಸ್ ಕೊಡ್ತೀನಿ. ಈ ರೀತಿ ಗಟ್ಟಿ ಆಗುತ್ತಲ್ವ, ಸುಮಾರು ಒಂದು ಇಪ್ಪತ್ತು ನಿಮಿಷ ಆದಾಗ ತಟ್ಟೆಗೆ ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನ್ನಷ್ಟು ಈ ರೀತಿ ಹಾಕ್ಕೊಂಡು ಹಾಕಿದ ತಕ್ಷಣ ಅದು ಒಂದು ನಿಮಿಷಕ್ಕೇ ಈ ರೀತಿ ನೋಡಿ ಗಟ್ಟಿಯಾಗುತ್ತೆ. ಆ ಥರ ಆದರೆ ನೀವು ಆಮೇಲೆ ತಟ್ಟೆಗೆ ಹಾಕೋಬೋದು. ಈಗ ಇದು ಕಂಪ್ಲೀಟಾಗಿ ತಣ್ಣಗಾಗಿದೆ. ಸೈಡಿಗೆ ಒಂದು ಸ್ವಲ್ಪ ಈ ರೀತಿ ಚಾಕು ಸಹಾಯದಿಂದ ಮಾಡ್ಕೊಳ್ಳಿ. ನಂತರ ಅದನ್ನು ಈ ರೀತಿ ಬೋರಲು ಹಾಕಿದರೆ ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ, ಸೂಪರಾಗಿ ಕಾಣ್ತಾ ಇದೆ. ಈಗ ರುಚಿ ರುಚಿಯಾಗಿರುವಂತಹ beetroot halwa ರೆಡಿಯಾಗಿದೆ. ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಯಾವ ಶೇಪ್ಗೆ ಬೇಕೋ ಆ ಶೇಪ್ಗೆ ನೀವು ಕಟ್ ಮಾಡ್ಕೊಳ್ಬೋದು ಇದನ್ನು. ಹಾಗೆಯೇ ಬಾಯಲ್ಲಿಟ್ಟರೆ ಅದನ್ನು ನೀವು ಅಗಿಬೇಕು ಅಂತಲೇ ಇಲ್ಲ, ಗಂಟಲಲ್ಲಿ ಹಾಗೇನೆ ಇಳಿಯುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಖಂಡಿತ ನೀವು ಇದೇ ರೀತಿ ಟ್ರೈ ಮಾಡಿ ನೋಡಿ. ಹಾಗೆಯೇ ತರಕಾರಿ ಎಲ್ಲ ಹಾಕಿರೋದ್ರಿಂದ ಒಂದು ನ್ಯಾಚುರಲ್ ಕಲರ್, ಹಾಗೆ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಬೇಕಾದರೆ ನೀವು ಬೆಲ್ಲ ಹಾಕಿ ಕೂಡ ಇದನ್ನು ಮಾಡ್ಕೊಳ್ಬೋದು. ಓಕೆ ಫ್ರೆಂಡ್ಸ್, ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ದಯವಿಟ್ಟು
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ನೋಟಿಫಿಕೇಷನ್ ಬೆಲ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. Thank you.